A N M R ನ್ಯೂಸ್ಗೆ ಸ್ವಾಗತ. ವಿವಿಧ ಬೇಡಿಕೆಗಳಿಗೆ ಅಗ್ರಹಿಸಿ ರೈತ ಸಂಘದಿಂದ ಪ್ರತಿಭಟನಾ ಧರಣಿ ಮತ್ತು ಮನವಿ. ವಿವಿಧ ಬೇಡಿಕೆಗಳ ಈಡೇರಿಕೆ ಆಗ್ರ- ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಚಿಂತಾಮಣಿಯ ಪದಾಧಿಕಾರಿಗಳು ಇಂದು ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ನಡೆಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನಾ ಧರಣಿ ನಡೆಸಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ನಂತರ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಪ್ರತೀಶ್ ರವರು, ಸುಮಾರು ಎಂಬತ್ತು ವರ್ಷಗಳಿಂದ ಉಳುಮೆ ಮಾಡಿ ಜೀವನ ಮಾಡುತ್ತಿರುವ ರೈತರನ್ನು ಅರಣ್ಯ ಇಲಾಖೆಯವರು ಅತಿಕ್ರಮಣ ಮಾಡಿ ಅಳತೆ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ರೈತರಿಗೆ ಮಂಜೂರು ಮಾಡುವ ಸಮಯದಲ್ಲಿ ಅರಣ್ಯ ಜಮೀನೆಂದು ಅರಣ್ಯ ಇಲಾಖೆಯವರು ಯಾಕೆ ತಡೆಯಲಿಲ್ಲ ಎಂದು ಪ್ರಶ್ನಿಸಿದ ಅವರು, ರೈತರು ಈ ಜಮೀನಿನ ಮೇಲೆ ಬೆಳೆ ಸಾಲ, ಟ್ರ್ಯಾಕ್ಟರ್ ಸಾಲ, ಕೋಳಿ ಫಾರಂ ಹಾಗೆ ಕೊಳವೆ ಬಾವಿ ಕೊರೆಸಿಕೊಂಡು ಕೃಷಿಗೆ ಅನುವು ಮಾಡಿಕೊಂಡು ಜೀವನ ಮಾಡಿಕೊಂಡು ಬದುಕು ಸಾಗಿಸುತ್ತಿರುವ ಜಮೀನನ್ನು ಅತಿಕ್ರಮಣ ಮಾಡಿದ್ದಾರೆಂದು ದೂರಿ ರೈತರನ್ನು ಒಕ್ಕಲೆಬ್ಬಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ದೂರಿದರು. ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್ ಎನ್ ಕದಿರೇಗೌಡ ಹಿರೇಪಾಳ್ಯವರವರು ಮಾತನಾಡಿ, ದೇಶಕ್ಕೆ ಅನ್ನ ಹಾಕುವ ರೈತರು ದೆಹಲಿಯಲ್ಲಿ ಭಿಕ್ಷೆ ಬೇಡುತ್ತಿಲ್ಲ, ಬದಲಿಗೆ ಸರ್ಕಾರವೇ ನಿಗದಿ ಮಾಡುವ ಬೆಂಬಲ ಬೆಲೆಯನ್ನು ಖಾತರಿಪಡಿಸುವ ಕಾನೂನು ಜಾರಿಗೆ ಆಗ್ರಹಿಸುತ್ತಿದ್ದಾರೆ. ಅಧಿಕಾರಕ್ಕೆ ಬರುವುದಕ್ಕೆ ಮುಂಚೆ ಬೆಂಬಲ ಬೆಲೆ ಭರವಸೆ ನೀಡಿದ್ದ ಬಿಜೆಪಿ ಅಧಿಕಾರಕ್ಕೇರಿದ ಬಳಿಕ ಮಾತು ಮರೆತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯನ್ನು ಉದ್ದೇಶಿಸಿ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದ ರಘುನಾಥ ರೆಡ್ಡಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಜಿ ಕೆ ಮಣಿಕೆಂಪಣ್ಣ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಎನ್ ಆಂಜನಪ್ಪ, ರಾಮಾಂಜನಪ್ಪ, ನಾರಾಯಣಮೂರ್ತಿ, ಶಿವಣ್ಣ, ಶಂಕರ್, ನಾರಾಯಣಸ್ವಾಮಿ, ಮುನಿರಾಜು, ಅಶ್ವಥ್ ಗೌಡ, ಮುನಿರೆಡ್ಡಿ, ಗೆಂಗಿರೆಡ್ಡಿ, ಮಂಜುನಾಥ್, ರಾಜಣ್ಣ, ಶಂಕರಪ್ಪ, ದೇವರಾಜು, ರಂಗಪ್ಪ ಸೇರಿದಂತೆ ರೈತ ಸಂಘದ ಹಲವಾರು ಪದಾಧಿಕಾರಿಗಳು, ರೈತರು ಪ್ರತಿಭಟನಾ ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸಿದ್ದರು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಬಂಧುತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ
ಸ್ಪಾಟ್ ವಿಸಿಟ್ ಸ್ಪಾಟ್ ವಿಸಿಟ್ ಮಾಡಿದ್ರೆ ಈಗಾಗಲೇ ಆಗುತ್ತೆ. ಇನ್ನೊಂದು ವಿಚಾರವಾಗಿ ನೀವು ಮನವಿ ಪತ್ರಗಳನ್ನ ಕೊಟ್ಟರೆ ಜಿಲ್ಲಾಧಿಕಾರಿ ಬಟ್ ಡೈರೆಕ್ಷನ್ಸ್ ಅವ್ರ ಕಡೆಯಿಂದ ಬರಬೇಕಾಗಿರೋದ್ರಿಂದ ನಾವು ಅಧಿಕಾರಿ ಕಡೆಯಿಂದ ಕೊಡೋಕ್ಕಾಗಲ್ಲ. ಅತಿ ಶೀಘ್ರವಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ಮೆಮೊರಾಂಡಮ್ನ ತಲುಪಿಸ್ತೇನೆ. ಅವ್ರ ಕಡೆಯಿಂದ ನಮ್ಗೆ ಮಾಹಿತಿ ಬಂದ ತಕ್ಷಣ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ನಾನು ಜಿಲ್ಲಾಧಿಕಾರಿಗಳ ಬಗ್ಗೆ ಜಿಲ್ಲಾಧಿಕಾರಿಗಳು ಕೊಡೋವರೆಗೂ ನಾನು.
ದೆಹಲಿಯಲ್ಲಿ ರೈತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಆ ಒಂದು ದಬ್ಬಾಳಿಕೆಯನ್ನ ಖಂಡಿಸಿ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ರೈತರ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಆ ಒಂದು ಒಕ್ಕಲೆಬ್ಬಿಸೋದನ್ನ ವಿರೋಧ ಮಾಡಿ ಇವತ್ತು ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ಪ್ರತಿಭಟನೆ ಸಮಯದಲ್ಲಿ ತಹಶೀಲ್ದಾರ್ ಹೇಳೋದಿಷ್ಟೇ, ಯಾವುದೇ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ರೈತ ಜಮೀನು ಬಳಿಗೆ ಹೋಗಬಾರ್ದು, ತೊಂದರೆ ಕೊಡಬಾರ್ದು. ನಾವು ಏನಿತ್ತು ಇವತ್ತು ಆ ಶಿಡ್ಲಘಟ್ಟ ವಿಧಾನಸಭಾ ಶಾಸಕರು, ಚಿಂತಾಮಣಿ ವಿಧಾನಸಭಾ ಶಾಸಕರು ಇಬ್ಬರು ಸೇರಿ ಒಂದು ಸಮಿತಿ ಸಭೆ ಮಾಡಿ ಅರಣ್ಯ ಇಲಾಖೆ ಒಂದು ವೇಳೆ ಏನಾದರೂ ಅರಣ್ಯ ಇಲಾಖೆ ಹೋಗಿದ್ರು ಕೂಡ ಅದನ್ನ ಪುನಃ ರೈತರಿಗೆ ಮಂಜೂರು ಮಾಡಬೇಕು ಅಂತ ಹೇಳಿ ಈ ಒಂದು ಈ ಪ್ರತಿಭಟನೆ ಮೂಲಕ ಒಂದು ಹಕ್ಕೊತ್ತಾಯವನ್ನು ಮಂಡಿಸಿದ್ದೀವಿ. ಈ ಕೂಡಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರು ಕೂಡ ಈ ವಿಚಾರದ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿ ಇವತ್ತು ಮಾಧ್ಯಮದ ಮುಖಾಂತರ ಪ್ರತಿಭಟನೆಯಲ್ಲಿ ಇವತ್ತು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಕೆ ಡಬ್ಲ್ಯೂ ವಿರೋಧ ಮಾಡ್ತೀವಿ, ಯಾಕಂದ್ರೆ ಇವತ್ತು ಜಮೀನು ಕೊಡೋ ಹೊತ್ತಿನಲ್ಲಿ ಬಂದ್ಬಿಡ್ತದೆ, ಸಭೆಗಳು ಮಾಡ್ತಾರೆ, ತಗೊಳ್ತಾರೆ. ಅದೇ ಜಮೀನು ಸ್ವಾಧೀನ ಪಡಿಸ್ಕೊಂಡು ಇದರು ಕೂಡ ಮಸ್ತ್ ಕೈವಾರ ಹೋಬಳಿ ಮಸ್ತೇನಹಳ್ಳಿಯಲ್ಲಿ ಇದರು ಕೂಡ ರೈತರಿಗೆ ಪರಿಹಾರ ನೀಡಿಲ್ಲ. ಇವತ್ತು ಎರಡು ಎಕರೆ ತಕ್ಕಂಥ ಜಮೀನ ಹತ್ತು ಗುಂಟೆ, ಹತ್ತು ಗುಂಟೆ ಜಮೀನು ಒಂದು ಒಂದು ಗುಂಟೆ ಅದನ್ನ ಎರಡು ಕೋಟಿ ಎರಡು ಎಕರೆ ಕೊಡ್ಬೇಕಾದ್ರೆ ಐದು ಲಕ್ಷ ಹತ್ತು ಲಕ್ಷ ಕೊಡ್ತಾ ಇದ್ದಾರೆ. ಹಾಗಾಗಿ ಏನು ಕೈವಾರ ಹೋಬಳಿ ಮಸ್ತೇನಹಳ್ಳಿ ಹೋಬಳಿ ಏನು ಕೈಗಾರಿಕಾ ಪ್ರದೇಶ ಇದೆ, ಈ ಕೂಡಲೇ ಪರಿಹಾರವನ್ನು ನೀಡಬೇಕು. ಇಲ್ಲದೆ ಹೋದ್ರೆ ಕೆ ಡಬ್ಲ್ಯೂ ಬೆಂಗಳೂರಲ್ಲಿ ಹೋರಾಟವನ್ನು ಮಾಡ್ತೇವೆ ಅಂತ ನಿಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಭಕ್ತಳ್ಳಿ ಪ್ರತೀಶ್, ರೈತ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ನಮ್ಮ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಸುಮಾರು ಪಾಪ ನಲವತ್ತೈವತ್ತು ವರ್ಷಗಳಿಂದ ಬಂಡೆ ಕೆಲಸ ಮಾಡಿಕೊಂಡು ಜೀವನ ಉಪಯೋಗಿಸ್ತಕ್ಕಂತ ಏನು ನಮ್ಮ ಬಂಡೆ ಕಾರ್ಮಿಕರಿದ್ದಾರೆ. ಹಾಗೇನೆ ನಮ್ಮ ರೈತರು ಏನು ಎಪ್ಪತ್ತೆಂಬತ್ತು ವರ್ಷಗಳಿಂದ ವ್ಯವಸಾಯ ಮಾಡ್ಕೊಂಡು ಯೋಗ್ಯವಾದಂತ ಭೂಮಿ ವ್ಯವಸಾಯ ಮಾಡ್ಕೊಂತ ಇದ್ದಾರೆ. ಅದನ್ನೆಲ್ಲ ಅರಣ್ಯ ಅಧಿಕ ಅರಣ್ಯ ಅಧಿಕಾರಿಗಳು ಮುಟ್ಗೋಲು ಹಾಕೋಣದಕ್ಕೆ ಒಂದು ಸಂಚು ರೂಪಿಸಿ ಇದು ಮಾಡ್ತಾ ಇದ್ದಾರೆ. ಸುಮಾರು ಮೂವತ್ ನಲ್ವತ್ತು ವರ್ಷದಿಂದ ಪಾಪ ಅದರಲ್ಲೇ ಜೀವನ ಮಾಡ್ತಾ ಇದ್ದ ಬಂಡೆ ಕಾರ್ಮಿಕರು ಎಲ್ಲಿ ಹೋಗ್ಲಿ, ಅವ್ರಿಗೊಂದ್ ದಾರಿ ತೋರಿಸ್ಬಿಟ್ಟು, ಇಲ್ಲ ಅವ್ರಿಗೊಂದ್ ಸರ್ಕಾರಿ ಕೆಲಸ ಕೊಟ್ಬಿಟ್ಟು ಆಮೇಲೆ ಬೇಕಾದ್ರೆ ಆ ಬಂಡೆಗಳು ಮುಟ್ಕೊಳ್ಳಾಕಲ್ಲ ಅಂತ ಈ ಮೂಲಕ ಅರಣ್ಯ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಹಾಗೇನೆ ಏನ್ ನಮ್ಮ ರೈತರ ಭೂಮಿನ ವಶಪಡಿಸ್ಕೊಳ್ಳೋದಕ್ಕೆ ಏನು ಹೊನ್ನಾರ ಮಾಡ್ತಾ ಇದ್ದಾರೋ ಅದನ್ನು ಕೂಡಲೇ ಈ ಕೂಡಲೇ ಕೈ ಬಿಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೇನೆ ಈ ಭಾಗದಲ್ಲಿ ಏನು ನಮ್ಮ ಉಸ್ತುವಾರಿ ಸಚಿವರಿದ್ದಾರೋ, ಹಾಗೆ ಶಿಡ್ಲಘಟ್ಟ ಶಾಸಕರಿದ್ದಾರೋ, ಅವರ ಶಾಸಕರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆಯವರು ಸೇರಿ ನಮ್ಮ ರೈತರು ಏನು ಮೂವತ್ ನಲ್ವತ್ತು ವರ್ಷದಿಂದ ಜೀವನ ಮಾಡ್ತಾ ಇದ್ರು ಅದನ್ನ ಬಿಟ್ಟು ಅರಣ್ಯ ಭೂಮಿ ಏನಾದ್ರು ಇದ್ರೆ ವಶಪಡಿಸ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. ನಮ್ಮ ರೈತರ ಭೂಮಿನ ಮಾತ್ರ ಯಾವುದೇ ಕಾರಣಕ್ಕೂ ಕೊಡಲ್ಲ ಅನ್ನೋದನ್ನ ಈ ಮಾಧ್ಯಮ ಮುಖಾಂತರ ತಿಳಿಯಲು ತಿಳಿಬಯಸ್ತೇನೆ ಎಂದು ತಿಳಿಸ್ತೇನೆ. ಜೈ ಕರ್ನಾಟಕ.
ಅಂಥ ಸಮಯದಲ್ಲಿ ಇವತ್ತು ಅರಣ್ಯ ಅಧಿಕಾರಿಗಳು ನೂರಾರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು, ಕೊಳವೆ ಬಾಗಿಲು ಹೊಡ್ಕೊಂಡು, ಕೋಳಿ ಫಾರ್ಮನ್ನು ಕಟ್ಕೊಂಡು, ಆ ಜಮೀನು ತಾಯಿಯನ್ನು ನಂಬಿಕೊಂಡು ಜೀವನ ಮಾಡ್ತಾ ಇರುವಂಥ ಸುಮಾರು ಸಾವಿರಾರು ಕುಟುಂಬಗಳ ಮೇಲೆ ಇವತ್ತು ಅರಣ್ಯ ಅಧಿಕಾರಿಗಳು ನಮ್ಮೊಕ್ಕ ಬಾರಿಗೆ ಬಂದು ನಮಗೂ ಸೇರುತ್ತೆ ಅಂತ ಅಳತೆ ಮಾಡೋಕ್ಕೆ ಮುಂದಾಗಿದ್ದಾರೆ. ಆದ್ದರಿಂದ ದಯಮಾಡಿ ಸರ್ಕಾರಗಳು ಮತ್ತು ಈ ಭಾಗದಲ್ಲಿರುವಂಥ ಜನಪ್ರತಿನಿಧಿಗಳು ನಮಗೆ ಏನು ಇವಾಗ ನೀವು ಅರಣ್ಯ ಅಧಿಕಾರಿಗಳು ಮುಂಚಿತವಾಗಿ ನೀವು ಅರಣ್ಯ ಭೂಮಿಯನ್ನು ವಶಪಡಿಸ್ಕೊಂತೀರೋ ಆವತ್ತು ನೀವು ಅಳತೆ ಮಾಡಿ ತಗೊಂಡಿಲ್ಲ. ಆಫೀಸ್ಗಳಲ್ಲಿ ಕಚೇರಿಗಳಲ್ಲಿ ಇತ್ಕೊಂಡು ನೀವು ಅಲ್ಲಿ ಅಲ್ಲೇ ಬರ್ಕೊಂಡು ಇಲ್ಲಿ ಇಷ್ಟು ಎಕರೆ ಅಷ್ಟು ಎಕರೆ ಅಂತ ಬರ್ಕೊಂಡು ಇವತ್ತು ರೈತರ ಮೇಲೆ ಬಂದು ರೈತರ ಜಮೀನುಗಳಿಗೆ ಒಂದು ಡೊಂಕೆ ಮಾಡೋದು, ಆ ರೈತರನ್ನ ಬೆದರಿಕೆ ಆಗೋದು, ಸುಮಾರು ರೈತರಿಗೆ ಭಯ ಬಿದ್ದುಬಿಟ್ಟು ಸುಮಾರು ಜನ ಆಸ್ಪತ್ರೆಗೆ ಹೋಗುವಂಥ ಸಂದರ್ಭ ನಮ್ಮ ತಾಲೂಕಲ್ಲಿ ಕಂಡು ಬಂದಿದೆ. ಅದರಿಂದ ಯಾರೇ ಆಗಲಿ ಅಧಿಕಾರಿಗಳು, ಸರ ಅರಣ್ಯ ಅಧಿಕಾರಿಗಳು ಮತ್ತು ದಂಡಾಧಿಕಾರಿಗಳು ನಮ್ಗೆ ಪಾಣಿ ಕೊಟ್ಟಿದ್ದಾರೆ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಎಲ್ಲ ನಮ್ಮ ವಶಪಡಿಸಿಕೊಂಡು ನೂರಾರು ವರ್ಷಗಳಿಂದ ಬರ್ತಾ ಇದ್ದ ಜಮೀನುಗಳ ಮೇಲೆ ಅರಣ್ಯ ಅಧಿಕಾರಿಗಳು ತಕ್ಷಣ ಬಂದು ಅವ್ರೇನು ಅರಣ್ಯ ಭೂಮಿಗಳು ಗಿಡ ನಟ್ಕೊಂಡು ಏನು ಕಾಂಪೌಂಡ್ ಹಾಕೊಂಡಿದ್ರು ಅದನ್ನು ಅಳತೆ ಮಾಡಿ ಹೆಚ್ಚುವರಿ ಜಮೀನು ಪಾಣಿಗೆ ಸೇರ್ಪಡೆ ಆದಿಗೆ ಆಗಿದ್ದಲ್ಲಿ ದಲ್ಲ ದಂಡಾಧಿಕಾರಿಗಳ ಮುಖಾಂತರ ಅದನ್ನು ರದ್ದುಪಡಿಸಬೇಕು. ಒಂದು ಸಮಿತಿ ಅರ್ಜಿ ಅಳತೆ ಮಾಡಿಕೊಂಡು ಅವ್ರ ಜಮೀನುಗಳು ಎಷ್ಟು ಗಿಡ ಇಟ್ಕೊಂಡಿರೋದು, ಮಿಕ್ಕಿದ ಹೆಚ್ಚುವರಿ ಪಾಣಿ ಇದ್ದದ್ದನ್ನು ರದ್ದುಪಡಿಸಿ ಮಿಕ್ಕಿದ ಯಾವ ರೈತ ಜಮೀನಲ್ಲಿ ಇವತ್ತು ಜೀವನ ಮಾಡ್ತಾ ಇದ್ದಾರೋ ಆ ಜಮೀನುಗಳ ರೈತರಿಗೆ ಬಿಟ್ಕೊಡ್ಬೇಕು. ಮತ್ತೆ ಇದು ಕಲ್ಲು ಬಂಡೆ ವಿಚಾರದಲ್ಲಿ ಅನೇಕ ಕಾರ್ಮಿಕರು ಮೂವತ್ತು ಸಾವಿರ ಜನ ಇಲ್ಲಿ ಹೆಚ್ಚಾಗಿ ನಮ್ಮ ತಾಲೂಕಿನಲ್ಲಿ ಪ್ರಾಣಗಳ ಮೇಲೆ ಬಿಟ್ಟು ನಮ್ಮ ರೈತರು ಎಲ್ಲ ಸಾವಿರ ಜನಕ್ಕೋಸ್ಕರಕ್ಕೆ ಇವತ್ತು ಈ ದಿನ ಆವತ್ತು ಕಲ್ಲು ಬಂಡೆಗಳ ಕಾಲ್ಸ್ಕೊಂಡು ಜೀವನ ಮಾಡ್ಕೊಂತ ಬರ್ತಾ ಇದ್ದಂಥ ಕಲ್ಲು ಬಂಡೆಗಳ ಮೇಲೆ ಆ ಕಲ್ಲು ಬಂಡನ ಅರಣ್ಯ ಮಾಡ್ಕೊಂಡು ಏನು ಮಾಡ್ತೀರಿ ಸ್ವಾಮಿ ನೀವು? ಆ ಬಡವರು ಬದುಕೋದು ಬೇಡವಾ? ಇಲ್ಲ ಸರ್ಕಾರ ಎರಡೆರಡು ಎಕರೆ ಜಮೀನನ್ನು ನಮ್ಮ ಕಲ್ಲು ಬಂಡೆ ಕಾರ್ಮಿಕರಿಗೆ ಕೊಡಿ, ನಾವು ಕಲ್ಲು ಬಂಡೆಗಳೆಲ್ಲ ಬಿಡ್ತೀವಿ. ಅದನ್ನು ಸರ್ವೆ ಮಾಡಿ ತಕ್ಷಣವನ್ನು ನಮ್ಮ ಕಲ್ಲು ಬಂಡೆ ಕಾರ್ಮಿಕರಿಗೆ ಯಾವುದೇ ಅಡ್ಡ ಮಾಡ್ದಿರ ಅವ್ರ ಜೀವನ ಮಾಡ್ಕೊಡೋಕೆ ಬಿಡಬೇಕು. ಇಲ್ಲದಿದ್ದಂಥ ನೀವು ಬಂಡೆ ವಶಪಡಿಸ್ಕೊಂಡಂಥ ಸಂದರ್ಭದಲ್ಲಿ ನೀವು ಪ್ರತಿ ಕುಟುಂಬಕ್ಕೂ ಒಂದೊಂದು ಎರಡು ಎಕರೆ ಜಮೀನನ್ನು ಸರ್ಕಾರದಂತ ನೀಡಬೇಕು ಅಂತ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಈ ಮೂಲಕ.